ಅಲ್ಲ ಮರತಿ, ನೀನು ಹೇಳೋದು ನೋಡಿದ್ರೆ ನಾನೆಲ್ಲ ಎರಡು ಮೂರು ದಿನ ಎಲ್ಲೋ ಟೂರ್ ಹೋಗ್ತಿದ್ದೀನಿ ಅನ್ಬೇಕು. ಪಾಪಣ್ಣ ನನ್ನ ಮನೆಗೆ ಹೋಗೋದಿದೆ ಫಸ್ಟ್ ಅನ್ ಮಾರತಿ. ಇವತ್ತೊಂಚೂರು ತಡ ಆತದಷ್ಟೇಯ, ಅದಕ್ಕೆ ಯಾಕೆ ಹಂಗಿದ್ ಮಾಡ್ತೀಯ? ಮನೇಲಿ ಅಮ್ಮ ಇರಲ್ಲ, ಅಪ್ಪ ಇರಲ್ಲ, ಬುಳ್ಳೆ ಇರ್ತದೆ. ಏನು ಒಬ್ಬಳೇ ಇರೋರ್ ಥರ ಮಾಡ್ತೀಯ ಮರತಿ, ಅವರೆಲ್ಲ ಇರಲ್ಲ. ಒಂದೊಂದು ಸತಿ ಸುಮ್ಮನೆ ಇರ್ತೀಯ, ಒಂದೊಂದು ಸತಿ ನಿಂಗೆ ಎಂತ ಆತದೇನ. ದೂರ ದೂರಕ್ಕೂ ಹೋಗೋಷ್ಟೊತ್ತಿಗೆ ಮೊನ್ನೆ ಎಲ್ಲ ಸುಮ್ಮನೆ ಇದ್ದೆ. ಎಲ್ಲ ಈಗ ಪಾಪಣ್ಣ ನನ್ನ ಮನೆಗೆ ಕಡ್ಗಟ್ಲು ಅಂತ ಹೋಗ್ತಿದ್ದೀನಿ. ಮೊನ್ನೆ ಗುಂಡಪ್ಪ ಅವ್ರ ಮನೆಗೆ ಹೋಗಿ ಬರಲ್ಲ ನಾನು ಕಡ್ಗಟ್ಲಿಗೆ ಅಂತ, ಅವತ್ತೆಂತ ಹೇಳ, ಇವತ್ತೆಂತ ಆತ್ ನಿಂಗೆ? ಯಾರ್ದೋ ಸಿಟ್ಟು ತೆಗೆದು ಯಾರ ಮೇಲೆ ತೆಗಿತಿದ್ಯಾ ಎಂತದ? ನಿನ್ನ ಅಮ್ಮ ಏನಾರು ಫೋನ್ ಮಾಡಿದ್ರಾ, ಬೈದ್ರ ಎಂತಕಾರ?
ಅಮ್ಮ ಫೋನ್ ಮಾಡಿತ್ತು, ದಿನಾನೂ ಮಾಡ್ತದೆ, ಬೈಲು ಇಲ್ಲ ಎಂಥದ್ದು ಇಲ್ಲ. ಅದು ಬೈದ್ರು ನಾನು ಎಂತ ಮಾಡಂಗಿದ್ದೀನಿ? ಅದೇನಾರು ಒಂದು ದಿವ್ಸಕ್ಕೆ ಬಾ ಅಂತ ಕರೆದಾಗ ನಂಗೆ ಹೋಗೋಕ್ಕಾಗ್ತದ? ನೀವು ಹೇಳ್ಬೇಕು, ನಾನು ಹೋಗ್ಬೇಕಲ್ಲ. ಈಗ ನಾನೆಲ್ಲರೂ ಒಂಚೂರು ಬರ್ತೀನಿ ಅಂದರೆ ನಿಮ್ಮ ಜೊತೆ ಹೋಗೋಷ್ಟೊತ್ತಿಗಾರು ಕರ್ಕೊಂಡು ಹೋಗ್ತೀರಾ? ಅದು ಇಲ್ಲ. ನಾನು ಒಬ್ಬಳೆ ಮನೇಲಿ ಎಷ್ಟು ದಿವಸ ಅಂತ ಇರೋದು? ಒಬ್ಬಳೇ ಅಲ್ಲ, ಬೇರೆ ಜನ ಅದಾರೆ ಅಂತ ಮಾಡೋಣ. ಯಾರಿದ್ರೆ ನೀವಿದ್ದಂಗೆ ಆಗ್ತದ? ಎಲ್ಲಿಗಾರು ಒಂಚೂರು ಹೋಗ್ಬೇಕು ಬರ್ಬೇಕು ಅಂತ ಆಸೆ ನನಗೂ ಇರಲ್ಲ. ನಾಲ್ಕು ದಿವಸ ನೀವು ಮನೆಯಲ್ಲೇ ಕೂತ್ಕೊಂಡಿರಿ, ಗೊತ್ತಾಗ್ತದ ಅವಾಗ ಎಷ್ಟು ಬೇಜಾರಾಗ್ತದೆ ಅಂತ. ದಿನಾ ತಿರುಗಾಟ ಮಾಡ್ತಿರ್ತೀರಿ, ಅದಕ್ಕೆ ನಿಮ್ಗೆ ಏನು ಅನ್ಸಲ್ಲ, ಮನೇಲಿರೋ ಸುಖ ಅಂತ ಅನ್ನಿಸ್ತದೆ. ಯಾಕೆ ನಿಮಗೆ ಅಪ್ಪ ಅಮ್ಮ ಬುಳ್ಳಿ ಎಲ್ಲರೂ ಇಲ್ಲ ಮನೆಯಲ್ಲೇ? ಮನೆಯಲ್ಲೇ ಇರ್ಬೋದಲ್ಲ, ನೀವೆಂತ ಹೊರಗಡೆ ತಿರ್ಗದ?
ನಿಂಗೆ ಅಂತ ಆತ ಇವತ್ತ? ನೀವು ಹೇಳೋದು ನೋಡ್ರೆ ಏನೋ ನಾನು ತಿರ್ಗೋ ಚಟಕ್ಕೆ ತಿರುಗ್ತೀನಿ ಅಂತ ಹೇಳ್ಬೇಕು. ಕೆಲಸ ಇದ್ದಾಗ ಮಾತ್ರ ನಾನು ಹೊರಗಡೆ ಹೋಗೋದು, ಮತ್ತು ಸುಮ್ಮ ಸುಮ್ಮನೆ ಯಾವಾಗ ಎಂತ ತಿರ್ಗಕ್ಕೆ ಹೋಗಿನಿ ನೋಡೋಣ ಹೇಳು. ಮೊನ್ನೆ ಎಲ್ಲ ಹೋದೆ ಅಂದ್ರೆ ನಿಂಗೆ ಗೊತ್ತಿಲ್ಲ ನಾನು ಎಂತಕ್ಕೆ ಹೋದೆ ಅಂತ. ಈಗ ಮತ್ತೆ ಈಗ ಮನೆ ಕೊಟ್ಟ ಕೆಲಸ ಅಂದ್ರೆ ಅಷ್ಟು ಸುಲಭ ಆಗ್ತದೆ. ನಾನೇ ಕಡಿಮೆ ತಿರ್ಗೋದು ಗೊತ್ತಾ, ಅಪ್ಪ ಬೈತಾರೆ ಅಂತ ನಾನು ಮನೆಯಲ್ಲೇ ಹೆಚ್ಚು ಹೊತ್ತಿರ್ತೀನಿ. ಪಾಪಣ್ಣಣ್ಣ ಎಲ್ಲ ಎಷ್ಟೊತ್ತಿಗೆ ನೋಡಿದ್ರು ಹೊರಗಡೆನೇ ಇರ್ತಾರೆ. ಗುಂಡಪ್ಪ ಮಾವನೂ ಅಷ್ಟೇ, ಅವ್ರ ಮನೇಲೆಲ್ಲ ಹಿಂಗೆ ಹೇಳ್ತಾರೆ ಹೋಗಿ ಕೇಳ. ಹಿಂಗೆಲ್ಲ ಹೇಳ್ತಾ ಕೂತ್ರೆ ಬಿಸ್ನೆಸ್ ಮಾಡೋಕ್ಕಾಗದ ಅಂತ ಮಾಡಿಯಾ?
ಹೇಳ್ದ ಕೂಡಲೇ ಇದೊಂದು ಬಿಸ್ನೆಸ್ಸಿನ ನೆವವನ್ನು ಹೇಳ್ಬಿಡ್ತೀರಿ. ನಾನೊಂದು ಕೆಲಸ ಮಾಡ್ತೀನಿ, ನಾ ಕಾಲೇಜಿಗೆ ಹೋಗ್ತೀನಿ, ಇಲ್ದಿರ ನಾನು ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೊತೀನಿ. ನಂಗೆ ಮನೇಲಿ ಬೋರ್ ಆಗ್ತದಪ್ಪ. ಎಂತ ಅದೇ ಮಾತಾಡ್ಬೇಕು, ಅದೇ ಊಟ ಮಾಡಬೇಕು, ಅವ್ರ ಮುಖಾನೇ ನೋಡ್ತಿರ್ಬೇಕು, ನನಗೂ ಸಾಕಾಗೋಗಿದೆ. ಹೆಚ್ಚು ಟಿ ವಿ ಹಾಕಿ ನಂಗೂ ಇಲ್ಲ, ಟಿ ವಿನೂ ಬೋರ್ ಬಂದು ಹೋಗೈತೆ ನಂಗೀಗ. ನಾ ಕಾಲೇಜಿಗೆ ಸೇರ್ತೀನಿ, ನಂಗೆ ಗೊತ್ತಿಲ್ಲ.
ನಿಂಗೆ ಅವತ್ತೇ ಹೇಳಿನಿ, ಕಾಲೇಜಿಗೆ ಸೇರ್ಬೇಕು ಅಂದರೆ ಈಗ ಮೊದಲು ನಿನ್ನ ಅಪ್ಪನ ಮನೇಲಿ ಆದಂಗೆ ಆಗಲ್ಲ. ಇಲ್ಲಿ ಅಪ್ಪ ಅಮ್ಮ ಇಬ್ಬರದ್ದು ಪರ್ಮಿಷನ್ ಕೇಳ್ಕಿಬೇಕಾಗ್ತದೆ. ನನ್ನದು ನಾನು ಯಾವತ್ತಿದ್ರೂ ರೆಡಿನಪ್ಪ, ನೀ ಕಾಲೇಜಿಗೆ ಎಷ್ಟು ವರ್ಷ ಬೇಕಾದ್ರೂ ಹೋಗು, ದುಡ್ಡು ಕಾಸಿನ ಏನು ಖರ್ಚು ಬಂದರೂ ನಾನು ನೋಡ್ಕಿತೀನಿ. ಅಪ್ಪ ಅಮ್ಮನ ಪರ್ಮಿಷನ್ ತಗೋ ಅಷ್ಟೇ. ಈಗ ಅವ್ರ ಮಾತು ಧಿಕ್ಕರ್ಸಿ ಹೋಗೋಕ್ಕಾಗಲ್ಲ. ಅದಕ್ಕೆ ಹೇಳಿದೆ ನಾನು, ಓದು ಮುಗಿಸ್ಕೊಂಡು ಆಮೇಲೆ ಮದುವೆ ಆಗೋಣ ಅಂತ. ಕೇಳ್ದ ನನ್ನ ಮಾತು? ಇಲ್ಲ, ನಂಗೆ ಬೇರೆ ಕಡೆ ಮದುವೆ ಮಾಡಿಕೊಡ್ತಾರೆ, ಈಗಲೇ ಹಾಗೇ ಬಿಡ್ಬೇಕು ಅಂದೆ. ಎಲ್ಲೂ ಮದುವೆ ಮಾಡಿಕೊಡ್ತಿರ್ಲ ನಿನ್ನಪ್ಪ, ಕಡಿಮೆ ಖರ್ಚಲ್ಲಿ ಹೆಂಗೋ ಆತದೆ ಅಂತೇಳಿ ನನಗೆ ಕೊಡ್ತಿದ್ರು. ನೀನೇ ಸುಮ್ಮನೆ ಗಡಿಬಿಡಿ ಮಾಡ್ಕೊಂಡೆ.
ಯಾವ ವಿಚಾರಕ್ಕಾರು ನಮ್ಮ ಅಪ್ಪನ ಮಧ್ಯೆ ತರಬೇಡಿ ನೀವಾತ. ಈಗ ನಮ್ಮ ಅಪ್ಪನ ಸುದ್ದಿ ಎಂತಕ್ಕೆ? ನಾನು ಮಾವ ಮತ್ತು ಅತ್ತೆ ಹತ್ರ ಕೇಳಬೇಕು ತಾನೆ, ಕೇಳಿ ಪರ್ಮಿಷನ್ ತಗೋಬೇಕು ತಾನೆ. ನಾನು ತೊಗೊತೀನಿ. ನಾನು ಕಾಲೇಜಿಗೆ ಕಳ್ಸೋದು ಕಳಿಸೋ ದುಡ್ಡಿನ ಖರ್ಚೆಲ್ಲ ನಿಮ್ಮದೇ ಮಾತ್ರ. ಮತ್ತು ಇನ್ನೊಂದು ನಾಲ್ಕು ಜೊತೆ ಡ್ರೆಸ್ಸು ಬೇಕು ನನಗೆ. ಇರೋವೆಲ್ಲ ಹಾಳಾಗೋಗಿವೆ, ಕಾಲೇಜಿಗೆ ಹೋಗೋಕೆ ಒಳ್ಳೊಳ್ಳೆ ಡ್ರೆಸ್ ಬೇಕಲ್ಲ. ಡ್ರೆಸ್ ಕೊಡಿಸ್ತಾ ಇದ್ರೆ ನಿಮಗೆ ಅವಮಾನ. ಅಯ್ಯೋ ಅನಿಲನ ಹೆಂಡತಿ ಒಂದು ಹಳೇ ಬಟ್ಟೆ ಹಾಕೊಂಡು ಹೋಗ್ತದೆ ಅಂತ ಎಲ್ಲರೂ ಹೇಳ್ತಾರೆ.
ಅದು ಎಂತ ಬೇಕಾದ್ರೆ ಹೇಳ್ತೀನಿ, ನನಗೇನು ಬೇಜಾರಿಲ್ಲ. ಯಾಕೆ ಅನಿಲನ ಹೆಂಡತಿ ಹಳೆ ಬಟ್ಟೆ ಹಾಕಿದ್ ಮಾತ್ರ ಕಾಣ್ತದೆ, ಅನಿಲ್ ಹಳೆ ಬಟ್ಟೆ ಹಾಕೋದು ಕಾಣಲ್ಲನ? ನಾನೇನು ನೂರಾರು ಜೊತೆ ಬಟ್ಟೆ ಅದಾವ ನೋಡು ನನ್ನ ಹತ್ರ. ಬಟ್ಟೆ ಬರೀ ಎಲ್ಲ ಕೊಡ್ಸಲ್ಲ, ಕಾಲೇಜ್ ಫೀಸು ಬಸ್ ಚಾರ್ಜು ಅವೆಲ್ಲ ಜವಾಬ್ದಾರಿ ನಂದು, ಈಗಲೇ ಹೇಳೀನಿ. ಬಟ್ಟೆ ಕೊಡಿಸು ಅಂತ ಮಾತ್ರ ನನ್ನ ಹತ್ರ ಹೇಳಬೇಡ. ಬುಳ್ಳಿ ಸೆಂಡ್ ಆಫ್ ಬಂತು, ಮೊನ್ನೆಯಿಂದ ಹೇಳ್ತಾ ಇದೆ ಅಣ್ಣ ನಂಗೆ ಬಟ್ಟೆ ಬಟ್ಟೆ ಅಂತ, ಅದಕ್ಕೆ ಕೊಡ್ಸೋಕ್ಕಾಗ್ತಾ ಇಲ್ಲ ನಂಗೆ ಗೊತ್ತಾ. ಒಂದು ಜೊತೆ ಬಟ್ಟೆ ತರ್ಬೇಕು ಅದಕ್ಕೆ.
ಇದಕ್ಕೆ ಸಿಟ್ಟು ಬರೋದು ನೋಡಿ ನನಗೆ, ಇದಕ್ಕೆ ಸಿಟ್ಟು ಬರೋದು. ನಿಮ್ಮ ತಂಗಿ ಮಾತ್ರ ಎಂತ ಕೇಳಿದ್ರು ಕೊಡಿಸ್ಬೇಕು ಅಂತ ಗೊತ್ತಾಗ್ತದೆ ನಿಮ್ಗಲ್ಲ. ಯಾಕೆ ನನ್ನ ಜೀವಲ್ಲ, ನಾನು ಯಾರ ಹತ್ರ ಕೇಳಬೇಕು?
ನಿನ್ನ ಅಣ್ಣನ ಹತ್ರ ಕೇಳ.
ಯಾಕೆ ಯಾಕೆ ನನ್ನ ಅಣ್ಣನ ಹತ್ರ ಎಂತ ಕೇಳಬೇಕು? ನಾನೇನು ಕೆಲಸ ಹೋಗಿ ನನ್ನ ಅಣ್ಣನ ಮನೇಲಿ ಮಾಡ್ತಿದ್ದೀನಾ? ನಾನೇನು ಮನೆ ಆಳ್ತನಕ್ಕಿಲ್ಲಪ್ಪ ಅಲ್ಲಿ. ಮದುವೆ ಮಾಡ್ಕೆ ಬಂದಿದ್ದು ನಿಮ್ಮ ಜೊತೆ. ನೀವು ನಂಗೆ ಏನು ಬೇಕು ಏನು ಬೇಡ ಅದನ್ನೆಲ್ಲ ನೋಡ್ಕೋಬೇಕಾಗಿದ್ದು ನೀವು ಇನ್ನು ಗೊತ್ತಾನ?
ಗೊತ್ತು ಮಾರತಿ, ಸುಮ್ಮನೆ ತಮಾಷೆಗೆ ಹೇಳಿದೆ. ಸೀರಿಯಸ್ ಆಗಿ ಹೇಳಿದ್ರು ಅಲ್ಲಿ ಯಾರೂ ಕೊಡ್ಸೋರಿಲ್ಲ ಅಂತ ಗೊತ್ತು ನನಗೆ. ಈಗ ನಾ ಹೊರಡ್ತೀನಿ ಆತ, ಆಮೇಲೆ ಬೇಗ ಬರಬೇಕು ಅಂತ ಕಂಡ್ರೆ ಈಗ ಬೇಗ ಹೋಗ್ಬೇಕು. ಹೋಗೋದೆ ಲೇಟಾಗಿ ಹೋಗ್ಕೊಂಡ್ರೆ ಪಾಪ ನನ್ನ ಹಾಗೆ ಹೇಳ್ತಾರೆ, ಅಡ್ಕೆ ಸುಲಿಬೇಕಾಗ್ತದೆ ಅಂಥೇಳಿ ಲೇಟಾಗಿ ಬಂದೆ, ಊಟಕ್ಕೆ ಸರಿಯಾಗಿ ಬಂದ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತಿದೀಯಾ ಅಂತಾರೆ. ಏನು ಹೇಳು, ಬೇಗ ಹೋದರೆ ಬೇಗ ಬರ್ಬೋದು, ಈಗಲೇ ಹೇಳಿನಿ. ಲೇಟಾಗಿ ಬಂದರೆ ಅಡ್ಡಿಲ್ಲ ಅನ್ನೋದಾದ್ರೆ ನಾನು ಇನ್ನೊಂದು ಸ್ವಲ್ಪ ಲೇಟಾಗೆ ಹೋಗ್ತೀನಿ.
ನಾ ಹೇಳ್ತಿದ್ದೀನಿ ಬರ್ತೀನಿ ಅಂತ, ಮತ್ತೆ ಹಂಗೆ ಹೋಗ್ತೀನಿ ಹೋಗ್ತೀನಿ ಅಂತಿದ್ದೀರಲ್ಲ ನೀವು. ಹೋಗೋಣ ಅಂತ ಹೇಳಿ. ಈಗ ಎಂತ ಅತ್ತೆ ಮಾವನ ಹತ್ರ ಕೇಳ್ಬೇಕಲ್ಲ, ನಾನು ಕೇಳಿ ಅವ್ರ ಪರ್ಮಿಷನ್ ತಗೊತೀನಿ. ಅವ್ರು ಹೋಗು ಅಂತ ಹೇಳಿದ್ರೆ ನೀವು ನಾನು ಕರ್ಕೊಂಡು ಹೋಗ್ತೀರಾ?
ಬೇಡ ಕಣೆ ಪಲ್ಲವಿ, ನಿಂಗೆ ಅವೆಲ್ಲ ಅರ್ಥ ಆಗಲ್ಲ. ಇನ್ನೊಂದು ದಿವಸ ಎಲ್ಲಿಗಾರು ಕರ್ಕೊಂಡು ಹೋಗ್ತೀನಿ ಬಿಡು, ಬೇಕಾದ್ರೆ ಪಾಪಣ್ಣವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಈಗ ನೋಡು, ಒಂದು ದಿವಸ ನೀನು ಅಡಿಕೆ ಸುಲಿಯಕ್ಕೆ ಬರಲ್ಲ ಏನಿಲ್ಲ, ಕಡ್ಗಟ್ಲು ಊಟ ಮಾಡಕ್ಕೆ ಹೋದರೆ ಏನು ಚೆನ್ನಾಗಿರ್ತದೆ ನೋಡೋಣ ಹೇಳ.
ನೀವೇ ಹೇಳಿದ್ರಲ್ರಿ ಏ ಶಾರದಕ್ಕ, ಪಾರ್ವತ ಅಜ್ಜಿ ಎಲ್ಲರೂ ನನ್ನ ಕರ್ಕೊಬರಕ್ಕೆ ಹೇಳ್ಯಾರೆ ಅಂತ.
ಹೇಳೇರೆ ಏನೋ ಶಿಷ್ಟಾಚಾರಕ್ಕೆ ಹೇಳಿರ್ತಾರಷ್ಟೇ, ಹಂಗಂತ ಮನೆ ಮಂದಿ ಎಲ್ಲ ಹೋದರೆ ಈಗ ಅವರು ಅಡುಗೆ ಮಾಡ್ಕೊಂಡೆಲ್ಲ ಸುಧಾರ್ಸೋದು ಬೇಡ. ಅದು ಅಲ್ಲದೆ ಸಾಧಾರಣ ಕಡ್ಗಟ್ಲು ಇಂಥದಕ್ಕೆಲ್ಲ ಈ ಗಂಡಸರು ಮಾತ್ರ ಹೋಗದೆ, ಹೆಂಗಸರು ತುಂಬ ಕ್ಲೋಸ್ ಇದ್ದವರೆಲ್ಲರೂ ಹೋಗ್ತಾರಷ್ಟೇ. ಅಡಿಕೆ ಸುಲಿಗೆ ಹೋಗಿರ್ತಾರಲ್ಲ ಅವ್ರು ಮಾತ್ರ ಹೋಗ್ತಾರೆ. ಸುಮ್ಮ ಸುಮ್ಮನೆ ಊಟಕ್ಕೆ ಅಂತ ಹೆಂಗಸರು ಹೋಗಲ್ಲ. ನಾನು ಈಗ ಊಟಕ್ಕಾಗಿ ಹೋಗೋದಲ್ಲ, ಸುಮಾರು ದಿವಸ ಹೋಗಿನ ಅವ್ರ ಮನೇಲಿ ಅಡಿಕೆ ಸುಲಿಯೋಕ್ಕೆ, ಹಂಗಾಗಿ ಹೋಗದೇ ಇದ್ರೆ ಪಾಪ ನನಗೆ ಬೇಜಾರಾಗ್ತದೆ ಅಂತ ಹೋಗ್ತಿದ್ದೀನಿ ಅಷ್ಟೇ.
ಹೌದೌದು, ಮೊನ್ನೆ ಗುಂಡಪ್ಪ ಅವ್ರ ಮನೆಗೆ ಶಾರದಕ್ಕ ಬಂದಿದ್ರು ಅಂತ ಹೇಳಿದ್ರೆ ಶಾರದಕ್ಕ ಅವ್ರ ಮನೆ ಅಡಿಕೆ ಸುಲಿಯಕ್ಕೆ ಹೋಗಿದ್ರಾ? ಅವ್ರು ಹೆಂಗ್ಸಲ್ಲನ? ಅವ್ರಿಗೆ ಯಾರು ಏನು ಹೇಳಲ್ಲ?
ಪಲ್ಲವಿ, ನಿಂಗೆ ಅವೆಲ್ಲ ಸೂಕ್ಷ್ಮ ಅರ್ಥ ಆಗಲ್ಲ. ಎಷ್ಟು ಸತಿ ಹೇಳಿದ್ರು ಸಣ್ಣ ಮಕ್ಕಳಂಗೆ ಹೇಳಿದ್ದೇ ಹೇಳ್ತಿರ್ತೀಯ.
ಮನೇಲಿ ಅಮ್ಮನಾರು ಏನು ಅಂದ್ಕೊಳಲ್ಲ, ಬುಳ್ಳಿನಾರು ಏನು ಅಂದ್ಕೊಳಲ್ಲ, ಇಲ್ಲಿ ಕಡ್ಗಟ್ಲಿಗೆ ಹಂಗಾರೆ ಅಮ್ಮಗೂ ನೀ ಹೇಳ್ದಲ್ಲ ಮನೆ ಒಳಗೆ ಇದ್ದು ನೋಡಿ ಗೊತ್ತಾಗ್ತದೆ ಎಷ್ಟು ಬೇಜಾರಾಗ್ತದೆ ಅಂತೇಳಿ. ಈಗ ಸ್ವಲ್ಪ ದಿವಸಕ್ಕೆ ಹಿಂಗೆ ಹೇಳ್ತೀಯ. ಅಮ್ಮ ಎಷ್ಟು ವರ್ಷದಿಂದ ಹಾಗೆ ಮನೆ ಒಳಗೆ ಅದೇ, ಅದು ಒಂದು ದಿವಸಕ್ಕಾರು ನಂಗೆ ಮನೆ ಒಳಗಿದ್ದು ಬೇಜಾರಾತು ಹೊರಗಡೆ ಕರ್ಕೊಂಡೋಗು ಅಂತ ಹೇಳಿ ನಾನು ಅಲೆಸ್ಲ. ನೀ ನೋಡಿದ್ರೆ ಈಗಲೇ ಶುರು ಮಾಡ್ಕೊಂಡಿಯ.
ಅಲ್ಲ, ಇದು ಒಳ್ಳೆ ಕತಿ ಆತಲ್ಲ. ಅವ್ರವ್ರ ಮನಸ್ಥಿತಿನ್ರಿ ಅದು. ಅವ್ರಿಗೆ ಹೆಂಗೆ ಎಲ್ಲಿಗೆ ಹೋಗದೆ ಇದ್ರೂ ಬೇಜಾರಾಗಲ್ಲ. ಬುಳ್ಳಿ ಯಾಕೆ ದಿನ ಸ್ಕೂಲಿಗೆ ಹೋಗಿ ಬರಲ್ಲ, ಹಂಗಾಗಿ ಅವಳಿಗೆ ಬೇಜಾರಾಗಲ್ಲ. ರಜೆ ಸಿಕ್ಕಿದ್ರು ಸಾಕು ಅನ್ನಂಗಿರ್ತದೆ. ನಂಗೆ ಹಂಗ ತಲೆ ಮೇಲೆ ಯಾವ್ದಾರು ಒಂದು ಜವಾಬ್ದಾರಿ ಇದ್ರು ಹ್ಞೂ ಅದ್ರ ಕಡೆ ಗಮನ ಹರಿಸ್ಬೋದು ಅಂತ. ಏನು ಇಲ್ಲದೆ ಸುಮ್ಮನೆ ಕೂತು ಕೂತು ನಂಗೂ ಬೇಜಾರಾಗಿದ್ರಿ. ನಾ ಎಷ್ಟು ಆಸೆ ಮಾಡ್ಕೊಂಡಿದ್ದೆ ಗೊತ್ತಾ, ಅಲ್ಲೊಂಚೂರು ಪಟಾಕಿನೂ ಸಿಗ್ತಿದ್ದ, ಪುಳ್ಳು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಬರ್ಬೋದು ಅಂತ ಬೆಳಗ್ಗಿಂದ ಕನ್ಸ್ಕೊಂಡಂಗೆ ಕಾಣ್ತಾ ಇದ್ದೆ. ಈಗ ನೋಡಿದ್ರೆ ನೀವು ಬೇಡ ಅಂತ ಹೇಳ್ತೀರಿ.
ಹಂಗಾರೆ ಒಂದು ಕೆಲಸ ಮಾಡಲಾ, ನಾನೇ ಹೋಗಲ್ಲ ಹೋಗಲ್ಲ ಪಾಪಣ್ಣನ ಫೋನ್ ಮಾಡಿ ಎಂಥಾರು ಒಂದು ಕಾರಣ ಹೇಳ್ತೀನಿ. ಏನಿಲ್ಲದೆ ಇದ್ರೆ ಹುಷಾರಿಲ್ಲ ಅಂತಲೇ ಹೇಳ್ತೀನಿ. ನಂಬ್ತಾರೆ ಅವ್ರ ಪಾಪ. ಹಂಗೆ ಭಾಳ ಕ್ರಾಸ್ ಕ್ವಶನ್ ಮಾಡೋಕ್ಕೂ ಹೋಗಲ್ಲ. ಗುಂಡಪ್ಪ ಮಾವ ಬಂದಮೇಲೆ ಸ್ವಲ್ಪ ಕಷ್ಟ ಅದೇ. ಅವ್ರಿಗೆ ಯಾರ್ಯಾರು ಏನೇನು ಸುಳ್ಳು ಹೇಳ್ತಾರೋ ಎಲ್ಲ ಅವ್ರ ಹತ್ರ ಸಿಕ್ಕಾಕಿ ಬೀಳ್ತಾರೆ. ಆದ್ರೆ ಆಗಲಿ, ಆಮೇಲೆ ಎಂಥಾರು ಹೇಳ್ಕೊಂಡ್ರೆ ಸಯ್ಯೋ, ನಾನು ಹೋಗಲ್ಲ. ನೀನು ಹಾಗೆ ಮುಖ ಸಣ್ಣ ಮಾಡಿಕೊಂಡು ಇಲ್ಲಿ ನಾನು ಬತ್ತಿದ್ದೆ ನಾನು ಬತ್ತಿದ್ದೆ ಅಂತ ಮಾತ್ರ ಹೇಳ್ಬೇಡ ಪಲ್ಲವಿ. ಹಂಗೆ ರಾತ್ರಿ ಹೊತ್ತೆಲ್ಲ ಕರ್ಕೊಂಡು ಹೋಗೋದು ಸರಿ ಹೋಗಲ್ಲ. ಇನ್ನೊಂದು ದಿವ್ಸ ನಾನು ಕರ್ಕೊಂಡು ಹೋಗ್ತೀನಿ ಎಲ್ಲಿಗಾರು.
ಏನು ಬೇಡ ನಂಗೆ, ಅದೊಂದು ಕೆಟ್ಟ ಮಾತು ಬೇಡ. ಕಡೆಗೆಲ್ಲ ಹಾಗೆ ಹೇಳ್ತಾರೆ, ಹೆಂಡ್ತಿ ಬರಕ್ಕೆ ಬಿಡ್ಲ ಅದಕ್ಕೆ ನೀವು ಬರಲ್ಲ ಅಂತ. ಇಲ್ಲಿ ಹಿಂಗೆ ಹೇಳೋತೀರಿ, ಅಲ್ಲಿ ಹೋಗಿ ಹೇಳ್ತೀರಿ ಪಲ್ಲವಿ ಬೇಡ ಅಂತ ಅದಕ್ಕೆ ನಾನು ಬರಲ್ಲ ಅಂತ. ನಾ ಇರ್ತೀನಿ ಬಿಡಿ, ಇಷ್ಟು ದಿವಸ ಇದ್ದವಳಿಗೆ ಇವತ್ತೊಂದು ದಿವಸ ಇರೋಕ್ಕಾಗಲ್ಲ. ನಾ ಎಷ್ಟಿದ್ರು ಅಷ್ಟೇ, ಗಂಡು ಮಕ್ಳು ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೆ ಹೋಗಿ ಬರ್ಬೋದು, ನಾವು ಮಾತ್ರ ಮನೆಯಲ್ಲೇ ಇರ್ಬೇಕು. ಹೇಳೋದು ನೋಡಿದ್ರೆ ನಿಂಗೆ ಯಾವುದು ಕಡಿಮೆ ಮಾಡೀನಿ, ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ನೀ ಕೇಳಿದ್ದೆಲ್ಲ ಕೊಡಿಸ್ತೀನಿ, ಯಾವ್ದು ಕೇಳಿದ್ರು ಹಿಂಗಿದ್ದು ಯಾವ್ದಾರ ಒಂದೊಂದು ನೆವ ಹೇಳೋದ.
ಎಂತ ಮಾರ ಕರ್ಕೊಂಡು ಹೋಗ್ಬೋದಿತ್ತು ಅನಿಲ್ಲ ಅಂತೀರಿ, ಸರಿ ಆಗಲ್ರಿ. ನಾನೀಗ ಪಲ್ಲವಿನ ಕರ್ಕೊಂಡು ಹೋದ್ರೆ ಅವ್ರ ಮನೇಲಿ ಎಲ್ಲರನ್ನೂ ಕರಿಬೇಕಾಗ್ತದೆ ಗೊತ್ತಾ. ನಾನು ಈಗ ಗೊತ್ತಲ್ಲ ನಮ್ಮ ಅಪ್ಪ ಹೆಂಗೆ ಅಂತೇಳಿ, ಎಂತಕ್ಕೆ ಎಲ್ಲರನ್ನೂ ಕರೆದಕ್ಕೆ ಒಂಥರ ಊಟ ಹಾಕೋಕ್ಕೆ ಅಂತ ಅಲ್ಲ. ಈಗ ಅವ್ರ ಮನೇಲಿ ಕರೆದ ಮೇಲೆ ಗುಂಡಪ್ಪ ಅವ್ರ ಮನೇಲೂ ಕರಿಬೇಕಾಗ್ತದೆ. ಮತ್ತು ಈಗ ನಮ್ಗೆ ಅಡಿಕೆ ಸುಲಿಯೋಕ್ಕೆ ಬಂದವ್ರ ಮನೇಲಿ ಎಲ್ಲರನ್ನೂ ಕರಿಬೇಕಾಗ್ತದೆ. ಅವನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ. ನಮ್ಮ ಪಲ್ಲವಿಗೆ ಅದು ಅರ್ಥನೇ ಆಗಲ್ಲ. ನೀವು ಮತ್ತೆ ಅದ್ರ ಹತ್ರ ಎಲ್ಲಾರು ಹಿಂಗೆ ಹೇಳ್ಗಿಳಿರಿ. ಮೊದಲೇ ಸಿಟ್ಕೊಂಡದೆ, ನಂಗೆ ಯಾಕೋ ಡೌಟು, ನೀವೇ ಯಾರೋ ಹೇಳ್ಕೊಟ್ಟಿರೇನೋ, ಭಾಳ ತಿರುಗಾಟ ಜಾಸ್ತಿ ಆಗಿದೆ ಆ ಒಂದು, ನೀನು ಪಟ್ಟಿಡಿ ನಾನು ಬರ್ತೀನಿ ಅಂತೇಳಿ ಅಂತ. ಇಲ್ದಿದ್ರೆ ಇಷ್ಟು ದಿವಸ ಇಲ್ದಿದ್ದಳು ಇವತ್ತು ಯಾಕೆ ಕೇಳ್ತದ ಅದು ಹಾಗೆ?